ನೀವು ನಮ್ಮ ಕಂಪ್ನಿಯಿಂದ ಮೊನ್ನೆ ಪ್ರೊಡಕ್ಟ್ಸು ತ ಕೊಟ್ಟಿದ್ವಲ್ಲ, ನೀವು ಯಾವ ಥರ ರಿಸಲ್ಟ್ ಬಂದಿದೆ ಅಂತ ಸ್ವಲ್ಪ ನೀವು ಹೇಳಿ ಸರ್.
ಹಾಂ, ಕೊಟ್ಟಿದ್ವಿ. ಅದು ಏನಿಲ್ಲ, ವಿ ಒ ಜಿ ಕಂಪ್ನಿಯಿಂದ ಒಂದೆರಡು ಮೆಡಿಸನ್ ಬರ್ತವೆ. ಅದರಿಂದ ತಗೊಬಂದು ಹೊಡೆದ್ರೆ ರೈತರಿಗೆ ಒಳ್ಳೆ ಇಳುವರಿ ಸಿಗುತ್ತೆ. ಬಟ್ ಅದರಿಂದ ಏನಪ್ಪ ನಮಗೆ ಒಳ್ಳೇದಂದರೆ ಗಿಡನೂ ಚೆನ್ನಾಗಿ ಬರ್ತವೆ. ಈ ಥರ ಹೂವು ಕಾಯ್ತಿದ್ದು ಡ್ರಾಪ್ ಆಗ್ತಾಯಿತ್ತು, ಈ ಥರ ಎಲ್ಲ ಉದುರ್ತಿತ್ತು. ಆ ಟ್ರಿಂಚಿಂಗ್ ಬಿಟ್ಟ ಮೇಲೆ ಗಿಡನೂ ಚೆನ್ನಾಗಿ ಬಂದೈತೆ, ಇಳುವರಿನೂ ಚೆನ್ನಾಗಿ ಸಿಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ ಅಂತ ತರಿಸಿದ್ದೀವಿ, ತಂದು ಮಾಡಿಸಿದ್ದೀವಿ, ಚೆನ್ನಾಗಿ ಬಂದೈತೆ ಗಿಡ ಮಾತ್ರ. ಎಲ್ಲ ರೈತರು ಇದನ್ನ ತಗೊಂಡು ಟ್ರಿಂಚಿಂಗ್ ಮಾಡಿಸಿದ್ರೆ ಒಳ್ಳೇದಂತ ನನ್ನ ನನ್ನ ಅಭಿಪ್ರಾಯ. ಅಭಿ ಇದು ಟ್ರಿಂಚಿಂಗ್ ಮಾಡಿ ಸುಮಾರು ನಾಲ್ಕು ದಿನ ಆಗಿದೆ ಅಷ್ಟೇ.
ಸರ್, ಡ್ರಂಚಿಂಗ್ ಮಾಡಿ ಎಷ್ಟು ದಿನ ಆಯಿತು ಇವತ್ತಿಗೆ? ಡ್ರಂಚಿಂಗ್ ಮಾಡಿ ಎಷ್ಟು ಹೆಂಗೆ ರಿಸಲ್ಟ್ ಯಾವ ಥರ ಬಂದಿದೆ ಸ್ವಲ್ಪ ಹೇಳಿ ಸರ್, ಒಂದು ಸ್ವಲ್ಪ ನೀಟಾಗಿ.
ಅದು ಏನಪ್ಪ ಅಂದರೆ ಬೇರುಳ ಇದ್ವು, ಬೇರುಳನು ಇವಾಗ ಬೇರುಳನೂ ಇಲ್ಲ.
ಹಾಂ ಹಾಂ ಸರ್.
ಬೇರುಳ ಇದ್ವು, ಬೇರುಳ ಇಲ್ಲ. ಈಗ ಗಿಡ ಚೆನ್ನಾಗಿ ಬಂದಿದೆ, ಫಸಲು ಕೂಡ ಚೆನ್ನಾಗೇ ಬಂದಿದೆ. ಫಸ್ಟ್ ಏನಪ್ಪ ಅಂದ್ರೆ ಸಾಯೋದಾಗಿತ್ತು ಈ ಗಿಡ, ಸಾವೋ ಗಿಡ ಸತ್ತೋಗೋದೇ ಸತ್ತೋಗಿತ್ತು ಅನ್ಕೊಳೋ ಅಷ್ಟು ಇದರಲ್ಲಿತ್ತು. ಈಗೇನಪ್ಪ ಅಂದ್ರೆ ಆ ಟ್ರಿಂಚಿಂಗ್ ಮಾಡ್ದಳಿಂದ ಗಿಡನೂ ಚೆನ್ನಾಗಿ ಬಂದಿದ್ದಾವೆ.
ಹ್ಞೂ
ಆದ್ರಿಂದ ಎಲ್ಲ ರೈತರು ಇದನ್ನ ತರಿಸಿ ಹೊಲಕ್ಕೆ ಇದು ಮಾಡ್ಬೇಕಂತ ನನ್ನೊಂದು ಅಭಿಪ್ರಾಯ.
ನಾಲ್ಕಾರು ಜ ರೈತ್ರಿಗೆ ಹೇಳ್ತೀರಲ್ಲ ಸರ್ ನೀವು ರಿಸಲ್ಟು?
ಹೇಳ್ತೀವಿ.
Okay, thank you sir. ಎಲ್ಲ ರೈತರು ಬಳಸಿ, ಒಳ್ಳೆ ಪ್ರಾಡಕ್ಟು, ಗುಡ್ ಪ್ರಾಡಕ್ಟು, ಒಳ್ಳೆ ರಿಸಲ್ಟ್ ಇದೆ, ಬಳಸಿ ಅಂತ ಹೇಳ್ತಾ all the best.
Thank you sir.